Welcome back to my channel Nandini kitchen. Friends, ಇದನ್ನು ನಾನು ಜೋಳದ ರೊಟ್ಟಿಯನ್ನು ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಇದು ತುಂಬ ಸಾಫ್ಟಾಗಿ ಪೂರಿ ಥರ ಉಬ್ಬಿ ಬರುವಂಥ ರೊಟ್ಟಿಗಳನ್ನು ತೋರಿಸ್ತೇನೆ. ಮೊದಲಿಗೆ ನಾನು ಒಂದು ಚಿಕ್ಕ ಬೋಗುಣಿಯನ್ನು ತಗೊಂಡು ಅದಕ್ಕೆ ಒಂದು ಗ್ಲಾಸ್ ನೀರನ್ನು ಸೇರಿಸಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಈ ನೀರು ಕುದಿ ಬರಬೇಕು. ಕುದಿ ಬಂದ ನಂತರ ನಾವು ಇದಕ್ಕೆ ಒಂದು ಬಟ್ಟಲು, ಚಿಕ್ಕ ಬಟ್ಟಲಿನಿಂದ ಒಂದು ಬಟ್ಟಲು ಜೋಳದ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಧಾನವಾಗಿ ಉರಿಯನ್ನು ಸಿಮ್ನಲ್ಲಿ ಇಟ್ಕೋಬೇಕು, ಜೋರಾಗಿ ಇಟ್ಕೋಬಾರ್ದು. ಇದನ್ನು ನಾವು ಮುದ್ದೆ ಕೋಲಿನಿಂದ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು ನಿಧಾನವಾಗಿ. ಗಂಟಾಗುತ್ತೆ ಅನ್ನೋ ಭಯನೇ ಬೇಡ, ಚೆನ್ನಾಗಿದು ಮಿಕ್ಸ್ ಆಗುತ್ತೆ ಮತ್ತು ಗಂಟುಗಳಾಗುವುದಿಲ್ಲ. ಇದನ್ನು ನಾವು ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ನೋಡಿ ಫ್ರೆಂಡ್ಸ್, ನಾವು ತೋರಿಸ್ತಾ ಇದ್ದೀನಲ್ಲ, ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಒಲೆಯನ್ನು ಆಫ್ ಮಾಡ್ಕೋಬೇಕು. ನಾವು ಒಲೆಯನ್ನು ಆಫ್ ಮಾಡ್ಕೊಂಡ್ಮೇಲೆ ಒಂದೆರಡು ನಿಮಿಷ ಇದನ್ನು ಸೈಡಲ್ಲಿ ಎತ್ತಿಟ್ಕೋಬೇಕು. ಹಿಟ್ಟು ಹಾರ್ಕೋಬೇಕು, ಅಲ್ಲಿವರೆಗೆ ನಾವು ಇದನ್ನು ಮುಟ್ಟಬಾರ್ದು. ಹಿಟ್ಟು ಆರಿದ ನಂತರ ಇದನ್ನು ನಾವು ರೊಟ್ಟಿ ಕಲಿಸ್ಕೊತೀವಲ್ಲ, ಆ ಬೋಗಣೆಗೆ ಹಾಕ್ಕೋಬೇಕು ಮಾಡ್ಕೊಂಡಿರುವ ಈ ಹಿಟ್ಟಿನ ಮುದ್ದೆಯನ್ನು. ಇದಕ್ಕೆ ಅದೇ ಬಟ್ಟಲಿನಿಂದ ಒಂದು ಬಟ್ಲು ಜೋಳದ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ ಮತ್ತು ಮುಕ್ಕಾಲು ಬಟ್ಲು ಮತ್ತೆ ಹಾಕ್ಕೊಳ್ತಾ ಇದ್ದೇನೆ. ನೀವು ನೋಡಿಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ, ಒಂದೇ ಬಾರಿಗೆ ಹಾಕ್ಕೋಬಾರ್ದು. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇರುತ್ತೆ, ಹುಷಾರಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದೇ ಬಾರಿಗೆ ನೀರನ್ನು ಹಾಕ್ಕೋಬಾರ್ದು, ಬಹಳ ಮೆತ್ತದಾಗಿ ಮಾಡ್ಕೋಬಾರ್ದು ಇದನ್ನು. ನೋಡ್ತಿದ್ದೀರಲ್ಲ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾನೆ ಹೋಗಬೇಕು. ತುಂಬ ನೀರು ಹಾಕಿ ಅಳುಕ್ ಥರ ಮಾಡ್ಕೋಬಾರ್ದು. ನಾವು ಹಿಟ್ಟು ಚೆನ್ನಾಗಿ ನಾದ್ಕೊಳೋದ್ರಿಂದ ರೊಟ್ಟಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಮತ್ತು ಉಬ್ಬಿಕೊಂಡು ಬರುತ್ತೆ. ನಾನು ಒಂದು ಬಟ್ಲಿಗೆ ನೀರು ಹಾಕ್ಕೊಂಡದಕ್ಕೆ ರೊಟ್ಟಿ ಮೇಲೆ ನೀರನ್ನು ಹಚ್ಚಲಿಕ್ಕೆ ಒಂದು ಬಟ್ಟೆಯನ್ನು ಹಾಕ್ಕೊಂಡಿದ್ದೀನಿ. ನೀವು ಕನ್ಸಿಸ್ಟೆನ್ಸಿ ನೋಡ್ಕೋಬೇಕಾಗುತ್ತೆ. ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರ್ಬೇಕಷ್ಟೆ, ಮತ್ತು ತೀರಾ ಮೆತ್ತಗಾಗಬಾರ್ದು. ನೋಡಿ ಫ್ರೆಂಡ್ಸ್, ಇಷ್ಟು ಮೆತ್ತಗಿದ್ರೆ ಸಾಕು. ಇವಾಗ ರೊಟ್ಟಿಗಳನ್ನು ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಬಾಲ್ ಸೈಜ್ ಹಿಟ್ಟನ್ನು ತಗೋಬೇಕು. ನೋಡಿ, ಇಷ್ಟು ಹಿಟ್ಟು ತೊಗೊಂಡಿದ್ದೇನೆ. ಇದನ್ನು ನಾವು ಒಂದು ಚಪಾತಿ ಮಣೆ ಮೇಲೆ ಹಾಕಿ ಮತ್ತೆ ಸ್ವಲ್ಪ ಹೊತ್ತು ನಾದ್ಕೊಂಡ್ರೆ ರೊಟ್ಟಿಗಳು ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ.
ಇದನ್ನು ಉಂಡೆ ಆಕಾರದಲ್ಲಿ ಮಾಡಿಕೊಂಡು ಅಂಗೈಯಲ್ಲಿ ತಟ್ಕೋಬೇಕು. ತಟ್ಕೊಂಡಾದ ನಂತರ ಇದನ್ನು ಒಣ ಹಿಟ್ಟಿನಲ್ಲಿ ಎರಡು ಬದಿಯಲ್ಲಿ ಹಿಟ್ಟನ್ನು ಹಚ್ಚಿ ನಾವು ಇದನ್ನು ರೊಟ್ಟಿ ಮಾಡ್ಕೊತ ಹೋಗಬೇಕು. ಕೆಳಗಡೆ ಹಿಟ್ಟು ಹಾಕೋಬೇಕು ಸ್ವಲ್ಪ. ನೀವು ಲತ್ತುಣಿಗೆಯಿಂದ ಡೈರೆಕ್ಟಾಗಿ ಸಹ ಲಟ್ಟಿಸ್ಕೋಬೋದು. ನಾನು ಸ್ವಲ್ಪ ತಟ್ತಾ ಇದ್ದೀನಿ. ಕೆಳಗಡೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೊಂಡು ನಾವು ಇದನ್ನು ಲತ್ತುಣಿಯಿಂದ ಲಟ್ಟಿಸ್ಕೊತ ಹೋಗಬೇಕು. ಸೆಂಟ್ರಲ್ಲಿ ಬಹಳವಾಗಿ ನಾವು ಒತ್ಕೊತ ಲಟ್ಟಿಸ್ಕೋಬಾರ್ದು, ಸೈಡಲ್ಲಿ ಮಾತ್ರ ನಾವು ಇದನ್ನು ಲಟ್ಟಿಸ್ಕೊತ ಹೋಗಬೇಕು. ಸೆಂಟ್ರಲ್ಲಿ ಜಾಸ್ತಿ ನಾವು ಲಟ್ಟಿಸಿದ್ರೆ ಹರಿಯುವ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ನಾವು ಎಡ್ಜಸ್ಟ್ ಮಾತ್ರ ಲಟ್ಟಿಸ್ಕೊತ ಹೋಗಬೇಕು. ಹಿಟ್ಟು ತಿರುಗ್ತಾ ಇಲ್ಲ ಅಂತಂದರೆ ಕೆಳಗಡೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೊಳ್ತಾ ನಾವು ಇದನ್ನು ಲಟ್ಟಿಸ್ಕೊತ ಹೋಗಬೇಕು. ನೀವೆಷ್ಟು ದೊಡ್ಡದಾಗಿ ಸಹ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದೇ ಥರ ನಾನು ಐದಾರು ರೊಟ್ಟಿಗಳನ್ನು ಹೀಗೆ ಲಟ್ಟಿಸ್ಕೊಂಡು ಒಂದು ಪೇಪರ್ ಮೇಲೆ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಒನ್ ಬೈ ಒನ್ ಮಾಡ್ಕೊತಾ ಹೋಗ್ಬೋದು. ಹಂಚಕ್ಕಾದ ನಂತರ ಇದಕ್ಕೆ ಮಾಡ್ಕೊಂಡಿರುವ ರೊಟ್ಟಿಯನ್ನು ಹಾಕ್ಕೊಂಡು ಮೇಲ್ಗಡೆ ಬಟ್ಟೆಯಿಂದ ನೀರನ್ನು ಸವರ್ಕೋಬೇಕು. ಜಾಸ್ತಿ ನೀರು ಹಾಕ್ಕೋಬಾರ್ದು. ಇದನ್ನು ನಾವು ಅಂಚನ್ನು ಆ ಕಡೆ ಈ ಕಡೆ ಸ್ಪ್ರೆಡ್ ಮಾಡ್ಕೊತಾ ಹೋದರೆ ಹಿಟ್ಟು ಚೆನ್ನಾಗಿ ಬೇಯುತ್ತೆ ಮತ್ತು ರೊಟ್ಟಿ ತುಂಬ ಸಾಫ್ಟಾಗಿ ಉಬ್ಬಿಕೊಂಡು ಬರುತ್ತೆ. ಇದೊಂದು ಟಿಪ್ಸ್ ನಿಮಗೆ. ಯಾಕಂದರೆ ಉರಿ ಸೆಂಟ್ರಲ್ಲಿ ಮಾತ್ರ ಬರುತ್ತಲ್ವ, ಹಾಗಾಗಿ ನಾವು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊತ ಅಂಚನ್ನು ಆ ಕಡೆ ಈ ಕಡೆ ಸರಿಸ್ಕೊತ ನಾವು ಇದನ್ನು ಬೇಯಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಹಿಟ್ಟನ್ನು ನಾವು ಚೆನ್ನಾಗಿ ನಾದ್ಕೊಂಡ್ರೆ ಮಾತ್ರ ಈ ಥರ ರೊಟ್ಟಿಗಳು ಪೂರಿ ಥರ ಉಬ್ಕೊಂಡು ಬರುತ್ತೆ. ನೋಡ್ತಾ ಇದ್ದೀರಲ್ವ ಹೇಗೆ ಉಬ್ತಾ ಇದೆ ಅಂತ. ಹೀಗೆ ನೀವು ನಾವು ಮಾಡಿರೋ ಮೆಥಡಲ್ಲಿ ಒಂದು ಸಲ ಟ್ರೈ ಮಾಡಿ. ನೀವು ಮಾಡಿರೋ ರೊಟ್ಟಿಗಳು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಸಹ ಇರುತ್ತೆ ಎಷ್ಟೊತ್ತಾದರೂ ಸಹ. ಇದನ್ನು ನಾನು ರೊಟ್ಟಿ ಪುಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿ ಇನ್ನೊಂದು ಸಹ ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ ನನ್ನ ಚಾನಲನ್ನು. ನೋಡಿ, ಈ ಥರ ಅಂಚನ್ನು ನಾವು ಆ ಕಡೆ ಈ ಕಡೆ ಸರಿಸ್ಕೊತ ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಆಗ ಮಾತ್ರ ರೊಟ್ಟಿಗಳು ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಬಟ್ಟೆಯಿಂದ ಒತ್ಕೊತ ಹೋದರೆ ಎಲ್ಲ ಕಡೆ ಹಿಟ್ಟು ಚೆನ್ನಾಗಿ ಬೇಯುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಮಾಡಿರೋ ರೊಟ್ಟಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching. Bye.